ಮುಗಿತಣ್ಣ ಗಣೇಶಂದೆಲ್ಲ. ಹಿಂಗ್ ಮಾಡಿದ್ರೆ ಹೆಂಗಣ್ಣ ನೀವು ಕೆಲಸ? ಒಂದ್ ಗಂಟೆ ಆಯ್ತಲ್ಲ, ಎಲ್ಲ ಯಾವ್ದು ಕ್ಲೋಸ್ ಆಗಿಲ್ಲ ಇನ್ನು.
ಕ್ಲೋಸ್ ಆಗಿದೆ ನೋಡಿ, ಇನ್ಸ್ಪೆಕ್ಟರ್ ಇದ್ದಾರೆ.
ನಿಯಮ ಪ್ರಕಾರ ಹೋಟೆಲ್ಗಳನ್ನ ನಿಗದಿತ ಸಮಯದ ನಂತರ ಮುಚ್ಚಬೇಕಾಗಿದ್ರೂ ಹಲವೆಡೆ ಈ ನಿಯಮ ಪಾಲನೆಯಾಗ್ತಿಲ್ಲ. ನಮ್ಮ ನಗರದಲ್ಲಿ ಹೋಟೆಲ್ಗಳು ರಾತ್ರಿ ಮೂರು ಗಂಟೆಯವರೆಗೂ ತೆರೆದಿರುವುದು ಇಂದು ಸಾಮಾನ್ಯವಾಗಿದೆ. ಇದರಿಂದಾಗಿ ರಾತ್ರಿ ಕುಡುಕರ ಹಾವಳಿ, ರಸ್ತೆ ಅಪಘಾತ, ಹೆಣ್ಣು ಮಕ್ಕಳ ಸುರಕ್ಷತೆಗೆ ಧಕ್ಕೆ ಹಾಗೂ ಇತರೆ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿದ್ದು ಪೊಲೀಸರ ಮೇಲೆ ಹೊರೆ ಹೆಚ್ಚುತ್ತಿರುವುದು ಒಂದೆಡೆಯಾದರೆ, ಪ್ರಕರಣಗಳು ಹೆಚ್ಚಾದಂತೆ ತನಿಖೆ ಮಾಡಲು ಸಿಬ್ಬಂದಿ ಕೊರತೆ ಕೂಡ ಉಂಟಾಗುತ್ತಿದೆ. ಈ ನಿಟ್ಟಿನಲ್ಲಿ ನಮ್ಮ ತಂಡ ಭಾನುವಾರದಂದು ವಾಸ್ತವ ಪರಿಶೀಲನೆಗಾಗಿ ತೆರಳಿದಾಗ ಬೆಂಗಳೂರಿನ ಹಲವೆಡೆ ಹೋಟೆಲ್ಗಳು ತೆರೆದಿದ್ದಷ್ಟೇ ಅಲ್ಲ, ಪೊಲೀಸರು ಹೋಟೆಲ್ಗಳ ಕಾವಲುಗಾರರಂತೆ ನಿಂತಿರುವುದು ಕಂಡುಬಂದಿದೆ. ಬೆಳಗ್ಗೆ ಮೂರು ಗಂಟೆಯಾದ್ರೂ ಕ್ಲೋಸ್ ಆಗಲ್ಲ ಎಂಪೈರ್. ಎಲ್ಲ ಹೋಟೆಲ್ಗೆ ಒಂದು ರೂಲ್ಸ್ ಆದ್ರೆ ಎಂಪೈರ್ ಹೋಟೆಲ್ಗೆ ಒಂದು ರೂಲ್ಸ್. ಸರ್ಕಾರದ ನಿಯಮ ಪ್ರಕಾರ ಸಾಮಾನ್ಯ ಹೋಟೆಲ್ಗಳು ರಾತ್ರಿ ಹನ್ನೊಂದು ಗಂಟೆಯೊಳಗೆ ಮುಚ್ಚಬೇಕು. ವಿಶೇಷ ಅನುಮತಿ ಪಡೆದಿದ್ರೆ ಮಾತ್ರ ಮಧ್ಯರಾತ್ರಿ ಒಂದರವರೆಗೆ ಕಾರ್ಯನಿರ್ವಹಿಸಲು ಅವಕಾಶವಿದೆ. ಆದರೆ ಎಂಪೈರ್ ಹೋಟೆಲ್ಗಳಿಗೆ ಈ ರೂಲ್ಸ್ ಯಾವುದು ಅಪ್ಲೈ ಆದಂತೆಯೇ ಕಾಣ್ತಿಲ್ಲ. ಎಂಪೈರ್ ಹೋಟೆಲ್ಗೆ ಪೊಲೀಸರೇ ಕಾವಲು. ಚರ್ಚ್ ಸ್ಟ್ರೀಟ್ನಲ್ಲಿರುವ ಎಂಪೈರ್ ಹೋಟೆಲ್ ಮುಂದೆ ಪೊಲೀಸರೇ ಕಾವಲುಗಾರರಂತೆ ಕೂತಿದ್ರು. ನಮ್ಮ ಪ್ರೈಮ್ ತಂಡ ಪೊಲೀಸರನ್ನ ಪ್ರಶ್ನೆ ಮಾಡೋಕೆ ಶುರು ಮಾಡ್ತಿದ್ದಂತೆ ಹೋಟೆಲ್ ಮುಚ್ಚಿಸುವ ಹೈಡ್ರಾಮಾ ಮಾಡಿದ್ರು. ಇದು ಕೇವಲ ಚರ್ಚ್ ಸ್ಟ್ರೀಟ್ಗೆ ಮಾತ್ರ ಸೀಮಿತವಾಗಿರ್ಲಿಲ್ಲ. ಶಿವಾಜಿನಗರದಲ್ಲಿ ಎಂಪೈರ್ ಕೇಳೋರೇ ದಿಕ್ಕಿಲ್ಲ. ಶಿವಾಜಿನಗರದಲ್ಲೂ ಕೂಡ ಎಂಪೈರ್ ಹೋಟೆಲ್ ತಡರಾತ್ರಿಯವರೆಗೂ ತೆರೆದಿತ್ತು. ಒನ್ ಒನ್ ಟೂಗೆ ಕರೆ ಮಾಡಿ ಆ ಹೋಟೆಲ್ ಅನ್ನು ಮುಚ್ಚಿಸಲಾಯಿತು. ಆದ್ರೆ ಇಲ್ಲಿ ಕಾಡ್ತಿರೋ ಒಂದು ಪ್ರಶ್ನೆ ಏನಂದ್ರೆ, ನಾವು ಕರೆ ಮಾಡಿ ಕಂಪ್ಲೇಂಟ್ ಕೊಡುವವರೆಗೂ ಇಲ್ಲಿ ಗಸ್ತು ತಿರುಗೋ ಪೊಲೀಸರಿಗೆ ಇದು ಕಂಡಿರ್ಲಿಲ್ವಾ?
Sir permission one o'clock ಅಲ್ವಾ ಸರ್ ಎಲ್ಲರಿಗೂ ಇರೋದು? ಹಾ, ಎರಡು ಕಾಲು ಟೈಮ್ ಈಗ.
ಇಂದಿರಾನಗರದಲ್ಲಿ ಪೊಲೀಸರ ಕಣ್ಣ ಮುಚ್ಚಾಲೆ. ಎಂಪೈರ್ನವರಿಗೆ ಮುಚ್ಚಿ ಎನ್ನಲು ಪೊಲೀಸರಿಗ್ಯಾಕೋ ಸಂಕಟ.
ಕರೆಕ್ಟ್ ಟೈಮಿಂಗ್ ಅಣ್ಣ, ಕರೆಕ್ಟ್ ಟೈಮಿಂಗ್. ನೀವು ತಾನೇ ಫೋನ್ ಮಾಡಿದ್ದು? ಗಣೇಶನ್ ಮುಗಿತಣ್ಣ ಗಣೇಶಂದಲ್ಲ? ಹಾ, ಹಿಂಗ್ ಮಾಡಿದ್ರೆ ಹೆಂಗಣ್ಣ ನೀವು ಕೆಲಸ? ನಾಳೆ ದಿವಸ ಕ್ರೈಮು ಜಾಸ್ತಿ ಆದ್ರೆ ಈ ತರ ಗ್ರೂಪ್. ಹೌದು, ನಮ್ದೇನೆ ನಮ್ದೇನೆ ನಂಬರ್, ನಾವೇ ಕಾಲ್ ಮಾಡಿದ್ದು.
ಇಂದಿರಾನಗರದ ಎಂಪೈರ್ ಹೋಟೆಲ್ ತೆರೆದಿದ್ರು ಕಣ್ಣಿಗೆ ಕಂಡು ಕಾಣದಂತೆ ಓಡಾಡ್ತಿದ್ದ ಪೊಲೀಸರು ಒನ್ ಒನ್ ಟೂಗೆ ಕರೆ ಮಾಡಿದ್ರೆ ಮುಚ್ಚಿಸ್ತೀವಿ ಹೊರಡಿ ಅಂದು ಹೋಟೆಲ್ ಮುಂದೆಯೇ ಓಡಾಡ್ತಿದ್ರು. ನಮ್ಮ ತಂಡದ ಕ್ಯಾಮೆರಾ ಕಣ್ಣಿಗೆ ಬಿದ್ದ ಕೂಡಲೇ ಪೊಲೀಸರು ನಾನಾ ಕಾರಣ ಕೊಟ್ಟು ಅಡಗಿ ಕೂತ್ರು. ಮತ್ತೆ ಅವರನ್ನ ಹುಡುಕಿ ಹೋಟೆಲ್ ಮುಚ್ಚಿಸಲಾಯಿತು. ಎಂಪೈರ್ ವ್ಯಾಪಾರ ಮಾಡಲು ಬ್ಯಾರಿಕೇಡ್ ಹಾಕಿ ಒಂದು ರಸ್ತೆಯೇ ಬಂದ್. ಪೊಲೀಸರಿಗೆ ಹಿಡಿ ಶಾಪ ಹಾಕುತ್ತಿದ್ದ ವಾಹನ ಸವಾರರು. ಇನ್ನು ಕೋರಮಂಗಲದಲ್ಲಂತೂ ಎಂಪೈರ್, ಮೇಘನಾಸ್ ಹಾಗೂ ಮದೀನಾ ಹೋಟೆಲ್ಗಳ ವ್ಯಾಪಾರಕ್ಕಾಗಿ ಒಂದು ರಸ್ತೆಯನ್ನೇ ಬ್ಯಾರಿಕೇಡ್ ಹಾಕಿ ಮುಚ್ಚಿಸಲಾಗಿತ್ತು. ಇದರಿಂದಾಗಿ ಕೋರಮಂಗಲ ಹೊರವಲಯದಿಂದ ಎಂಜಿ ರಸ್ತೆ ಕಡೆಗೆ ಹೋಗುತ್ತಿದ್ದ ವಾಹನಗಳು ಪರದಾಡುವಂತಾಗಿತ್ತು. ಇಂತಹ ದುಸ್ಥಿತಿಯನ್ನ ನೋಡಿದ ನಮ್ಮ ಪ್ರೈಮ್ ರಿಪೋರ್ಟ್ ತಂಡ ಪೊಲೀಸರನ್ನು ತರಾಟೆಗೆ ತೆಗೆದುಕೊಂಡಾಗ ಕೇವಲ ಹತ್ತು ನಿಮಿಷದಲ್ಲಿ ಟ್ರಾಫಿಕ್ ಕ್ಲಿಯರ್ ಹಾಗೂ ಎಲ್ಲ ಹೋಟೆಲ್ಗಳು ಬಂದ್.
ಒಂದ್ ಗಂಟೆ ಆಯ್ತಲ್ಲ, ಎಲ್ಲ ಯಾವ್ದು ಕ್ಲೋಸ್ ಆಗಿಲ್ಲ ಇನ್ನು.
ಎಲ್ಲ ಕ್ಲೋಸ್ ಆಗಿದೆ ನೋಡಿ ಅಲ್ಲ.
ಎಲ್ಲಿ ಎಲ್ಲಿ ಕ್ಲೋಸ್ ಆಗಿದೆ ನೋಡಿ ಬನ್ನಿ, ನೀವೇ ಬನ್ನಿ ನೋಡಿ ಬನ್ನಿ.
ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಮಾತಾಡಿ.
ಎಲ್ಲಿದ್ದಾರೆ? ಗಾಡಿಲಿ ಇಲ್ಲ ಅವರು.
ನೋಡಿದ್ರಲ್ಲ, ನಮ್ಮ ಸತತ ಪ್ರಯತ್ನದ ನಂತರ ಆ ರಸ್ತೆಯನ್ನು ಸಾರ್ವಜನಿಕರ ಓಡಾಟಕ್ಕಾಗಿ ಮುಕ್ತಗೊಳಿಸಲಾಯಿತು. ಎಂಪೈರ್ ಹೋಟೆಲ್ಗಳಿಗೆ ಪೊಲೀಸರು ಇಷ್ಟು ಸಪೋರ್ಟ್ ಮಾಡ್ತಿರೋದಾದ್ರೂ ಯಾಕೆ? ಅದರ ಹಿಂದೆ ಇರೋ ರಹಸ್ಯವಾದ್ರೂ ಏನು? ಅಥವಾ ಎಂಪೈರ್ನ ಮೂಳೆ ಆಸೆಯಿಂದಾಗಿ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನೇ ಮರೆತ್ರ ಎಂಬುದೇ ನಮಗಿರುವ ಸದ್ಯದ ಪ್ರಶ್ನೆ.